ಎಲ್ಲ ಪೊಲೀಸವರು ಅಲ್ಲಿ ಸಾಕ್ಷಿಯಾಗಿದ್ದಾರೆ. ಮತ್ತೆ ಎಲ್ಲ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, JDS ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಬೂತ್ ಹತ್ರ ಇದ್ದೇ ಇರ್ತಾರೆ. ಈಗ ಇವ್ರ ಪಕ್ಷಕ್ಕೆ ಇವ್ರು ಕೇಳ್ತಾರೆ, ಅವ್ರ ಪಕ್ಷಕ್ಕೆ ಅವ್ರು ಕೇಳ್ತಾರೆ. ಇವ್ರ ಪಕ್ಷಕ್ಕೆ ಇವ್ರು ಕೇಳುವಾಗ ಏನು ನೀನು ಕೇಳೋದು ಅಂತ ಹೇಳ್ಬಿಟ್ಟು ಈ ತರ ಇಂಥವ್ರು ಹುಟ್ಟಿದ್ಯಾ ನೀನು ಅಂತ ಹೇಳ್ಬಿಟ್ಟು ಏನೋ ಹೊಡೆದ ನಮ್ಮನ್ನ. ಅದಕ್ಕೆ ಬಂದು ಏನಪ್ಪ ಹಿಂಗಾಯ್ತು, ಸಣ್ಣ ಪುಟ್ಟ ಗಲಾಟೆ ಆಯ್ತು ಅಂತೇಳಿ ನನಗೂ ತಿಳಿಸಿದ್ರು. ಇದು ಸಣ್ಣ ಪುಟ್ಟ ಆ ಮಟ್ಟದಲ್ಲಿ ಊರಿನ ವಿಚಾರ, ಊರಲ್ಲಿ ನಾಲ್ಕು ಜನ ಇರ್ತಾರೆ, ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂಡು ಪೀಸ್ ಕಮಿಟಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು ತುಂಬಾ ಒಳ್ಳೇದಿದೆ. ಇದನ್ನ ಬೆಳೆಸ್ಕೊಂಡು ಹೋದ್ರೆ ಸುಮ್ಮನೆ ಊರಲ್ಲಿ ಶಾಂತಿ ಕೆಡ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. ಬಿಜೆಪಿ ಅವ್ರಿಗೂ ನಾನು ಮಾನ್ಯ ಕೇಂದ್ರ ಮಂತ್ರಿಗಳಾದಂಥ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ಮತ್ತೆ ಅಶೋಕ್ ಅವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಂಡು, ಇದು ಈ ಒಂದು ಗಲಾಟೆ ಸಣ್ಣ ಪುಟ್ಟ ಆ ಊರಿನ ಒಂದು ಲಿಮಿಟಲ್ಲಿ ಆಗುತ್ತೆ. ಅದನ್ನ ಬಗೆಹರಿಸ್ತಕ್ಕಂಥ ಒಂದು ಕಾರ್ಯ ನೀವು ಮಾಡಬೇಕಾಗ್ತದೆ. ರಾಜಕೀಯವಾಗಿ ಬಳಸ್ಕೊಂಡು ನೀವು ಅವ್ರನ್ನ ಬಲಿಪಶು ಮಾಡೋದು ಬೇಡ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. ಬೇರೆ ಏನಾದ್ರು ಕೇಳ್ಬೇಕಾ?
ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ಇದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಮತದಾನ ನಮ್ಮ ಕಾರ್ಯಕರ್ತ ಬಂದಾಗ ಅವರು 80 ಮತ್ತು 81 ಎಲ್ಲಿದೆ ಅಂತ ಕೇಳಿದರು. ಅವರು ನೋಡಿ, ಇದು 80, ಇದು 81 ಅಂತ ಇವರು ತೋರಿಸ್ಕೊಂಡು ಆಚೆಗಡೆ ಬಂದ್ಮೇಲೆ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಯಾರು ಇದ್ದಾಗ ನೀನು ಯಾಕೆ ಬಂದೆ ಇಲ್ಲಿ? ಅದಕ್ಕೆ ನಾನೇನು ಮಾತಾಡಿಲ್ಲ, ಅವ್ರಿಗೆ ಕೇಳಿದ್ರು, ತೋರ್ಸ್ಬಿಟ್ಟು ಬಂದಿದ್ದೀನಿ ಅಷ್ಟೇ ಅಂತ ಅವರು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಫೋಟೋ ಶ್ರೀನಿವಾಸ್ ಅಂತೇಳಿ ನಮ್ಮ ಬಿಜೆಪಿ ಮುಖಂಡರು ಮತ್ತೆ ಜಯಪ್ರಕಾಶ್ ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವ್ರನ್ನ ಮಗುನ ಬೈದು ಒಂದು ಏಟು ಹೊಡೆದಿದ್ದಾರೆ. ಆಗಿದೆ. ಅವ್ರಿಗೆ ಸ್ವಲ್ಪ ಏಟು ಹೊಡೆದ್ಮೇಲೆ ಇದನ್ನ ಮತ್ತೆ ಆ ಬೂತಲ್ಲಿ, ಇವ್ರ ಬೂತಲ್ಲಿ, ಆಂಜೋರ್ ಬೂತಲ್ಲಿ ಕಳೆದ ಒಂದು ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಒಂದು ಹೆಚ್ಚು ಮತಗಳು ನಮಗೆ ಬಂದಿದ್ದಾವೆ. ಇದನ್ನ ಸಹಿಸಲಾರ್ದಿರ ಅವ್ರ ಮೇಲೆ ಒಂದು ಜಿದ್ದು ಸಾಧಿಸುವಂತ ಕೆಲಸವನ್ನ ಇವತ್ತು ಜಯಪ್ರಕಾಶ್ ಇವರು ಫೋಟೋ ಶ್ರೀನಿವಾಸ್ ಇವರು ಮಾಡ್ಕೊಂಡು ಬಂದಿದ್ದಾರೆ. ಅವಾಗ ಏನಾಗಿದೆ ಅಂತ ಹೇಳಿದ್ರೆ, ಇವರು ಆ ಬೂತಲ್ಲೇ ಕೆಲವೊಂದು ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ ಮುಖಂಡರು ಸೇರ್ಪಡೆ ಆಗಿದೆ. ಇದನ್ನ ಅವರು ಜಿದ್ದಾಗಿಟ್ಕೊಂಡು ಉದ್ದೇಶವಾಗಿ ಇವ್ರ ಮೇಲೆ ಗಲಾಟೆ ಮಾಡ್ಕೊಂಡು ಬಂದು.
ಕೆಲಸ ಮಾಡ್ಕೊಂಡಿದ್ದಾರೆ, ಹಂಗೆ ಹಿಂಗೆ ಬೈದ್ರಂತೆ. ಬೈದಾಗ ಏನಣ್ಣ ಹಿಂಗೆ ಮಾತಾಡ್ತಾರೆ, ಸ್ವಲ್ಪ ನೋವು ಹೊಡೆದಾಟಗಳು ಪ್ರಶ್ನೆ ಮಾಡಿಲ್ಲ. ಆ ಸಂದರ್ಭದಲ್ಲಿ ಅವರು ಅವಾಚ್ಯದಿಂದ ಏನೇನೋ ಬೈದಿದ್ದಾರೆ. ಬೈದಂತ ಸಂದರ್ಭದಲ್ಲಿ ಸರಿ ಪೊಲೀಸರು ಸೆಂಟ್ರಲ್ ಬಂದಿದ್ದಾರೆ. ಪೊಲೀಸರು ಸೆಂಟ್ರಲ್ ಬಂದು ಇಬ್ಬರಿಗೂ ಸಮಾಧಾನ ಪಡಿಸಿ ಆಯ್ತು ಹೋಗ್ರಪ್ಪ ಅಂತ ಹೇಳಿ ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗಿದೆ, ಏನೋ ವೋಟಿಂಗ್ ಕಂಟಿನ್ಯೂಷನ್ ಆಗಿದೆ. ಕಂಟಿನ್ಯೂಷನ್ ಆದ್ಮೇಲೆ ಮತ್ತೆ ನಮ್ಮ ಜಯಪ್ರಕಾಶ್ ಅವರು ಅಲ್ಲೇನೆ ಪ್ರಚಾರ ಮಾಡ್ಕೊಂಡು ಅಲ್ಲೇ ಇದ್ದಾರೆ. ಎಲ್ಲಿ ಗಲಾಟೆ ಆದ್ಮೇಲೆ ಪ್ರಚಾರ ಮಾಡಿಕೊಂಡು ಅಲ್ಲೇನೆ ಸುಮಾರು ಸಾಯಂಕಾಲ 6 ಗಂಟೆವರೆಗೂ ಅಲ್ಲೇ ಇದ್ದ ತಿರ್ಗಾ ಸಾಯಂಕಾಲಕ್ಕೆ ಏನಾಗಿದೆ, ಬಿಜೆಪಿ ಲೀಗಲ್ ಸೆಲ್ ಯಾರೋ ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಲೀಗಲ್ ಸೆಲ್ ಅವರು ಇದು ಉದ್ದೇಶಪೂರ್ವಕವಾಗಿ, ರಾಜಕೀಯ ಉದ್ದೇಶಪೂರ್ವಕವಾಗಿ ಬಂದು ಅಲ್ಲಿ ಲೀಗಲ್ ಸೆಲ್ ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಟ್ಟಿದ್ದಾದ್ಮೇಲೆ ಅವರು ಪೊಲೀಸ್ನವ್ರು ಏನ್ ಕ್ರಮ ತಗೋಬೇಕು ಅದನ್ನ ಅವರು ಅವ್ರು ಮಾಡಿದ್ದಾರೆ. ಮಾಡಿಕೊಂಡು ಬಂದಂತ ಸಂದರ್ಭದಲ್ಲಿ ಇವರು, ನಾನು ಅಶೋಕ್ ಅವರು ಹೇಳ್ತಾರೆ, ಅವ್ರಿಗೆ ವಾಂತಿ ಆಯ್ತು, ಅದಾಯ್ತು ಅಂತ ಹೇಳಿ, ಅವ್ರಿಗೆ ಅಸಿಡಿಟಿ ಇದೆ, ಗ್ಯಾಸ್ಟ್ರೈಟಿಸ್ ಇದೆ ಅಂತೇಳಿ ಅದನ್ನ ಡಾಕ್ಟರ್ ಕೂಡ ಹೇಳಿದ್ದಾರೆ. ಅವ್ರಿಗೆ ಈ ಸಮಸ್ಯೆ ಇದೆ, ಹೋಗಿ ಡಾಕ್ಟರ್ನು ಕೂಡ ಮಾತಾಡಿಸಿದ್ದಾರೆ.
ಐಜಾರ್ ಮಾಡಿ ಪೊಲೀಸ್ ಅವರು ಮಾಡಿದ್ರು.
ಪೊಲೀಸ್ನವರು ಮಾಡಿದ್ದಾರೆ. ಮತ್ತೆ ಡಾಕ್ಟರ್ನು ಕೂಡ ಡಾಕ್ಟರ್ ಕರೆಸಿ ಕೌನ್ಸಿಲಿಂಗ್ ಮಾಡಿದ್ದಾರೆ ಅಶೋಕ್ ಅವರು, ನಾರಾಯಣ ಸ್ವಾಮಿ. ಅದೆಲ್ಲಾನು ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅವ್ರು ವಾಂತಿ ಆಗಿರೋದು ಅಸಿಡಿಟಿಯಿಂದ, ಗ್ಯಾಸ್ಟ್ರಿಕ್ ಆಗಿದೆ, ಮತ್ತೆ ಓಡಾಟ ಆಗಿದೆ, ಬೇರೆ ಇನ್ನೇನು ಸಮಸ್ಯೆ ಇಲ್ಲ. ಅದು ಕೂಡ ನಮ್ಮ ಹತ್ರ ರೆಕಾರ್ಡ್ಸ್ ಕೂಡ ನಮ್ಮ ಹತ್ರ ಇದೆ, ಡಾಕ್ಟರ್ ಹೇಳಿರ್ತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಆಮೇಲೆ ಇನ್ನೊಂದೇನಂದ್ರೆ, ಇವತ್ತು ಡಾಕ್ಟರ್ ಏನಾದ್ರು ನೇರವಾಗಿ ಏನಿದೆ ಅದನ್ನ ಹೇಳ್ತಾರೆ. ಇವರು ಡಾಕ್ಟರ್ ಹತ್ರ ಹೋಗಿ ಹಾಸ್ಪಿಟಲ್ ಕುತ್ಕೊಂಡು ಕೌನ್ಸಿಲಿಂಗ್ ಮಾಡಿ ಏನ್ ಪ್ರಾಬ್ಲಮ್ ಇದೆ ಅಂತೆಲ್ಲ ಕೇಳಿದಾಗ ಕೂಡ ಡಾಕ್ಟರ್ ಯಾವುದೇ ರೀತಿ ಇದು ಯಾವತ್ತಾದ್ರೂ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಹೇಳಿ ಎಲ್ಲ ಹೇಳಿದ್ದಾರೆ. ಹೇಳಿದ್ಮೇಲೆ ಮತ್ತೆ ಅಲ್ಲಿ ಡಾಕ್ಟರ್ ಹೇಳಿರೋದೇ ಬೇರೆ, ಒಳಗಡೆ ಇವ್ರು ಬಂದು ಈಚೆಗಡೆ ವಿರೋಧ ಪಕ್ಷ ನಾಯಕರು ಹಿರಿಯರಿದ್ದಾರೆ, ಮತ್ತೆ ಕೇಂದ್ರ ಸಚಿವರು ಕೂಡ ಹಿರಿಯರಿದ್ದಾರೆ, 4 ಬಾರಿ ಶಾಸಕರಾಗಿದ್ದಾರೆ, ಲೋಕಸಭಾ ಸದಸ್ಯರಾಗಿದ್ದಾರೆ, ಮತ್ತೆ ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಅಂದ್ರೆ ಅವರು ಒಂದು ಹಿರಿತನಕ್ಕೆ ಮತ್ತೆ ಇಂಥದ್ದೆಲ್ಲ ಎಷ್ಟೋ ನೋಡಿರ್ತಾರೆ. ಸಣ್ಣ ಪುಟ್ಟ ಚುನಾವಣೆ ಸಂದರ್ಭದಲ್ಲಿ ಘರ್ಷಣೆಗಳಾಗೋದು, ಗಲಾಟೆಗಳಾಗೋದು ಎಲ್ಲ ಕೂಡ ಸಹಜ. ಅದನ್ನ ಹೋಗ್ಬಿಟ್ಟು ಇವತ್ತು ರಾಜಕೀಕರಣಗೊಳಿಸುವಂತದ್ದು ಅವರ ಒಂದು ಶೋಭೆ ತರಂಥದ್ದಲ್ಲ. ಯಾಕಂದ್ರೆ ಸುಮಾರು 6 ಸಾರಿ ಇದೇ ನಮ್ಮ ಅಶೋಕ್ ಅವರು ಮಂತ್ರಿಗಳಾಗಿದ್ದವರು, ಶಾಸಕರಾಗಿದ್ದಂಥವ್ರು, ಮತ್ತೆ ಇವತ್ತು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಆದ್ರೆ ಸರಿಯಾದಂತ ಒಂದು ಮಾಹಿತಿ ತಗೊಂಡ್ಬರ್ಬೇಕು, ಏನಾಗಿದೆ ಕರೆಕ್ಟ್ ಆಗಿ ಹೆಂಗೆ, ಇದನ್ನ ರಾಜಕೀಕರಣಗೊಳಿಸ್ಬೇಕು, ಇದನ್ನೊಂದು ದೊಡ್ಡ ವಿಷಯ ಅಂತೇಳಿ ಮಾಡ್ಬೇಕು ಅಂತ ಮನಸ್ಫೂರ್ತಿಯಿಂದ ಬಂದಾಗ ಇಲ್ಲಿ ಗ್ರಾಮದಲ್ಲಿ ಎಲ್ಲರೂ ಅಣ್ಣ ತಮ್ಮಂದ್ರು ಕೆಲಸ ಮಾಡ್ಕೊಂಡಿದ್ದಾರೆ. ಯಾವತ್ತೂ ಕೂಡ ಇವೆಲ್ಲ ಸಹಜ, ಯಾವುದೋ ಒಂದು ಊರಲ್ಲಿ ಸಣ್ಣ ಪುಟ್ಟ ಹೊಡೆದಾಟ ಇಲ್ಲ ಗುದ್ದಾಟ ಇವೆಲ್ಲ ಇರ್ತವೆ. ಆಮೇಲೆ ಮತ್ತೆ ಊರಲ್ಲಿ ನಾವೆಲ್ಲ ಒಂದೇನಪ್ಪ ಅನ್ನೋ ಭಾವನೆ ಹೋಗ್ತಾರೆ. ಅದು ಆವಾಗ್ಲೂ ಕೂಡ ನನ್ನ ಜಯಪ್ರಕಾಶ್ ಅವ್ರಿಗೆ, ಶ್ರೀನಿವಾಸ್ ಅವ್ರಿಗೆ, ಇದ್ರ ಮೇಲೆ ನಮ್ಮ ಶ್ರೀನಿವಾಸ್ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉತ್ತಮ ಮಾಡಿದ್ದಾರೆ. ಏನಂತ ಹೇಳಿದ್ರೆ ಕೋವಿಡ್ ಸಂದರ್ಭದಲ್ಲಿ ಇರ್ಬೋದು, ಮತ್ತೆ ಗ್ರಾಮಕ್ಕೆ ಬೇಕಾಗಿದ್ದಂಥ ಮೂಲಭೂತ ಸೌಕರ್ಯ ಕೊಡಿಸೋದಿರ್ಬೋದು, ರಸ್ತೆಗಳಿರ್ಬೋದು, ಇದು ಅವ್ರ ಪೂರ್ಣವಾದಂಥ ಒಂದು ಮಾಹಿತಿ ಇದೆ. ಏನೇನು ಕೆಲಸ ಮಾಡಿದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ ಅಂತ ಇದೆ. ಆದ್ರೆ ಅವರನ್ನ ಒಂದು ರೌಡಿ ಶೀಟರು ಅದು ಇದು ಅಂತೇಳಿ ಅವರ ಒಂದು ತೇಜೋ ಮಾಡುವಂಥದ್ದು ಸರಿ. ಅವರು 10 ವರ್ಷ 12 ವರ್ಷ ಆಗಿದೆ, 10 ವರ್ಷ 12 ವರ್ಷದಿಂದ ಯಾವುದೇ ಕಂಪ್ಲೇಂಟ್ಸ್ ಇಲ್ಲ, ಒಂದು ಕೇಸ್ ಇಲ್ಲ, ಏನಿಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಮತ್ತೆ ಈಗ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯ ಜನಗಳು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನ ಆಯ್ಕೆ ಮಾಡ, ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಮಾಹಿತಿನೂ ಕೂಡ ಗ್ರಾಮದಲ್ಲಿ ಗೊತ್ತಿರ್ತದೆ, ಅವ್ರು ಯಾರ್ಯಾರು ಏನೇನ್ ಮಾಡ್ತಾರೆ ಹೆಂಗಿದೆ ಅಂತ ಗೊತ್ತಿರ್ತದೆ. ಆದ್ರೆ MLA ಗೆದ್ಬಿಡ್ಬೋದು, ಆದ್ರೆ MP ಗೆಲ್ಬೋದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಗೆಲ್ಬೋದು, ಆದ್ರೆ ಗ್ರಾಮ ಪಂಚಾಯತಿ ಗೆಲ್ಲೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ. ಅಂತ ಒಬ್ಬ ವ್ಯಕ್ತಿ ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಇವತ್ತು ಆಯ್ಕೆಯಾಗಿ ಅಧ್ಯಕ್ಷ ಕೆಲಸ ಮಾಡಿರ್ತಕ್ಕಂಥ ಮತ್ತು ಉತ್ತಮವಾದಂತ ಒಂದು ಸೇವೆ ಮಾಡಿಕೊಂಡು ನಮ್ಮ ಗ್ರಾಮ ಉದ್ಧಾರ ಆಗ್ಬೇಕು, ಮತ್ತೆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಹೇಳಿ ಮಾಡ್ಕೊಂಡು ಬರುವಂತ ಒಬ್ಬ ಸಾಮಾನ್ಯ ವ್ಯಕ್ತಿಗಳ ಮೇಲೆ ಈ ರೀತಿಯಾಗಿ ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ಕೇಂದ್ರದಲ್ಲಿ ಇವತ್ತು ಸಚಿವರಾಗಿರ್ತಕ್ಕಂಥವ್ರು ಅವರು ರೌಡಿ ಶೀಟ್ರು ಅದು ಇದು ಅಂತೇಳಿ, ಯಾವ ರೌಡಿ ಶೀಟ್ರ್ ಇಲ್ಲ. ಆ ತರ ಇದ್ದಿದ್ರೆ ರೌಡಿ ಶೀಟ್ರ್ ಯಾರಾದ್ರೂ ತೆಗಿತಾರ? ಅದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅವಕಾಶನೂ ಕೊಡಲ್ಲ. ಇವತ್ತು 10 ವರ್ಷ ನಾನು ನೋಡಿದ್ದೀನಿ, 10 ವರ್ಷದಿಂದ ಯಾವುದೇ ರೀತಿಯಾದಂತ ಒಂದು ಸಣ್ಣ ಗಲಾಟೆಗಳಿಗೆ ಇಲ್ಲ ಜಾತಿ ಜಾತಿ ಮತ್ತೆ ವಿಷ ಬೀಜ ಬಿತ್ತುವಂತ ಕೆಲಸಗಳು ನಮ್ಮ ಇತಿಹಾಸದಲ್ಲಿ ಬಂದಿಲ್ಲ, ಬರೋದು ಇಲ್ಲ. ಎಲ್ಲರೂ ಕೂಡ ಸಾಮರಸ್ಯದಿಂದ ಜೀವನ ಮಾಡ್ಕೊಂಡು ಹೋಗ್ಬೇಕು, ಚೆನ್ನಾಗಿರ್ಬೇಕು, ಕ್ಷೇತ್ರದಲ್ಲಿ ಅಣ್ಣ ತಮ್ಮಂದ್ರ ತರ ಇರ್ಬೇಕು ಅನ್ನುವಂಥ ಅಂತ ಸಂದರ್ಭದಲ್ಲಿ ಇವತ್ತು ಆಸ್ಪತ್ರೆಗೆ ಒಂದು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈ ಅಲ್ಲಿ ನಡೆಯೋದು ಬೇರೆ, ಹೇಳಿರೋದು ಬೇರೆ ಆದ್ರೆ ಮತ್ತೆ ಕೆಳ ಈಚೆ ಕಡೆ ಬಂದು ಬೇರೆ ಹೇಳೋದಿಲ್ಲ. ಈ ರೀತಿಯಾಗಿ ದ್ವಂದ್ವ ಒಂದು ನಿಲುವನ್ನ ಪ್ರದರ್ಶನ ಮಾಡಿರ್ತಕ್ಕಂಥ ನಮ್ಮ ವಿರೋಧ ಪಕ್ಷ. ಆದ್ರೆ ಇವತ್ತು 10-12 ವರ್ಷಗಳಿಂದಲೂ ಕೂಡ ನಮ್ಮ ಮುಖಂಡ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಇದು ಇಂಥ ಒಂದು ವ್ಯವಸ್ಥೆನ ಯಾವತ್ತೂ ಕೂಡ ಮಾಡಿರಲಿಲ್ಲ. ಸರ್ಜಾಪುರದಲ್ಲಿ ಕೂಡ ಯಾವತ್ತೂ ಗಲಾಟೆಗಳಾಗಿಲ್ಲ, ಸಣ್ಣ ಪುಟ್ಟ ಆಗಿ.
ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇದನ್ನು ಕೆಡಿಸುವಂತ ಕೆಲಸವನ್ನು ಈ ಮಟ್ಟಕ್ಕೆ ಸರಿ ಇಲ್ಲ. ಇಂಥ ಒಂದು ವಿಷಯವನ್ನ ಯಾವತ್ತೂ ಕೂಡ ಯಾರು ಮಾಡಬಾರ್ದು. ಅದೇನಾದ್ರೂ ಇದ್ರೆ ಅದನ್ನ ಮುಗಿಸೋಣ. ಇವಾಗ ಮನೋಹರ್ ಅವರು ಇದ್ದಾರೆ ಗ್ರಾಮದಲ್ಲಿ, ಮತ್ತೆ ನಮ್ಮ ಮುಖಂಡರುಗಳಿದ್ದಾರೆ. ಕುಂದಿಸಿ ಅಣ್ಣ ತಮ್ಮ ತರ ಒಂದೇ ದಾರಿಯಲ್ಲಿ ಬೀಳೋಣ. ಅದೇನು ದೊಡ್ಡ ವಿಷಯ ಅಲ್ಲ. ಅದನ್ನ ಇದನ್ನು ದೊಡ್ಡ ವಿಷಯ ಮಾಡಕ್ ಹೋಗುವಂಥದ್ದು ತಪ್ಪು. ಮತ್ತೆ ಏನಾದ್ರು ವಿಷಯಗಳು ಮಾತಾಡುವಾಗ ವಿರೋಧ ಪಕ್ಷದ ನಾಯಕರು ಸಂಪೂರ್ಣವಾದಂಥ ಒಂದು ಮಾಹಿತಿ ಇಟ್ಕೋಬೇಕು. ಕೇಂದ್ರ ಸಚಿವರು ಕೂಡ ಉತ್ತಮವಾದಂಥ ಒಂದು ಮಾಹಿತಿ ಇಟ್ಕೊಂಡು ಮಾತಾಡಿದ್ರೆ ಒಳ್ಳೇದು ಅಂತೇಳಿ ಈ ಸಂದರ್ಭದಲ್ಲಿ. ಶ್ರೀನಿವಾಸನ್ ಹೇಳ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವಾಗ ಮೊದಲು ಆಂಜನಪ್ಪನ ಹೊಡೆದವ್ರೆ ಯಾರು, ಜಯಪ್ರಕಾಶ್. ಆಮೇಲೆ ಇವ್ರು ಅಲ್ಲೇ ಇದ್ರಲ್ಲ ಶ್ರೀನಿವಾಸ್ ಅವರು, ಅಲ್ಲಿ ಹೋಗ್ಬಿಟ್ಟು ಅಣ್ಣ ಬಾರಣ್ಣ, ನೀವು ಯಾಕಣ್ಣ ನಮ್ಮ ಊರಲ್ಲಿ ಯಾಕೆ ಏಯ್ ನೀನೇ ಏನೇನೋ ಅವಶ್ಯಕಗಳಿಂದ ಏನೇನೋ ಮಾತಾಡಿದ್ದಾರೆ. ಅವಶ್ಯಕಗಳಿಂದ ಮಾತಾಡಿದಾಗ ಏನಣ್ಣ ನೀನ್ ಹಿಂಗ್ ಮಾತಾಡ್ತೀಯ ಅಂತ ಹೇಳಿ ಸ್ವಲ್ಪ ನೂಕಾಟ ಆಯ್ತು. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಶ್ರೀನಿವಾಸ್ ಹೋಗಿ ಏನು ಸಮಾಧಾನ ಪಡಿಸುವಂತ ಮಾತುಗಳು ಮಾತಾಡಿದ ತಪ್ಪ. ಗ್ರಾಮದ ಮುಖಂಡ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷನಾಗಿ ಮಾತಾಡತಕ್ಕಂಥ ಇದನ್ನು ಟಾರ್ಗೆಟ್ ಇಟ್ಕೊಂಡು ಒಬ್ಬ ಗ್ರಾಮ ಪಂಚಾಯತಿಯ ಸದಸ್ಯನು ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದಂಥವ್ರ ಮೇಲೆ ಟಾರ್ಗೆಟ್ ಇಟ್ಕೊಂಡು ಈ ರೀತಿಯಾಗಿ ಒಬ್ಬ ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷ ನಾಯಕ ಅಂದ್ರೆ ಎರಡನೇ ಸಿಎಂ ಇದ್ದವರು, ಅವರು ಬಂದು ಇದನ್ನ ಒಂದು ದೊಡ್ಡ ವಿಷಯ ಮಾಡುವಂಥದ್ದು ಎಷ್ಟು ಸರಿ? ಇದು ಜನಸಾಮಾನ್ಯರಿಗೆ ಗೊತ್ತಿದೆ. ಈಗ ಅಲ್ಲಿ ಬಿಜೆಪಿಯವರು ಇದ್ರು ಗಲಾಟೆ ಆದಂತ ಸಂದರ್ಭ, ಸಣ್ಣ ಗಲಾಟೆ ಆದ ಸಂದರ್ಭದಲ್ಲಿ ದಳದವರು ಇದ್ರು, ಕಾಂಗ್ರೆಸ್ನವರು ಇದ್ರು, ಎಲ್ಲ ಮುಖಂಡರು ಇದ್ರು. ಅಲ್ಲಿ ಏನ್ ಸತ್ಯ ಅಂತ ಎಲ್ಲರೂ ಗೊತ್ತಿದೆ. ಅದು ಎನ್ಕ್ವೈರಿ ಆಗ್ತದೆ. ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ ಕಂಪ್ಲೇಂಟ್, ಅವರು ಕೊಟ್ಟಿದ್ದಾರೆ. ಎನ್ಕ್ವೈರಿ ಆಗ್ತದೆ. ಎನ್ಕ್ವೈರಿ ಆದಾಗ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ಪೊಲೀಸ್ ತೀರ್ಮಾನ ಮಾಡಿ ಕ್ರಮ ತಗೊಳ್ತಾರೆ. ಅದನ್ನ ಪೊಲೀಸ್ ಬಿಟ್ಟಿದ್ರೆ ಆಗ್ತಾ ಇತ್ತು. ಅದನ್ನು ಬಿಟ್ಬಿಟ್ಟು ಇವರು ಇದನ್ನ ದೊಡ್ಡ ವಿಷಯ ಮಾಡೋಕ್ ಬಂದಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ನನ್ನ ಭಾವನೆ.
ರಾಜಕಾರಣ ಮಾಡ್ಬೇಕು ಅಂತೇಳಿ ಒಟ್ಟಾಗ ಇದನ್ನ ರಾಜಕೀಕರಣ ಮಾಡ್ಬೇಕು, ಇದನ್ನ ದೊಡ್ಡ ಮಾಡ್ಬೇಕು ಅಂತೇಳಿ ಅವರೇ ಮಾಡಿರ್ತಕ್ಕಂಥದ್ದಲ್ವಾ? ಇವಾಗ ಆ ತರ ಇದ್ದಿದ್ರೆ, ಇವರು ಆ ತರ ರಾಜಕಾರಣ ಮಾಡ್ಬೇಕು ಅಂತ ಒತ್ತಿದ್ರೆ ಊರ್ ವಿಷಯ ಬಿಡಪ್ಪ ಅಣ್ಣ ತಮ್ಮ ಅಂತೇಳಿ ಇವರು ಸಮಾಧಾನ ಸುಮ್ಮನೆ ಆಗ್ಬಿಡವ್ರೆ.
ಅಲ್ಲ, ಇವರು ಶ್ರೀನಿವಾಸ ಅವರು ನಾನೇ ಸಾರಿ ಕೇಳ್ತೀನಿ, ನಮ್ಮ ಹುಡುಗರು ಯಾರು ಬೇಕಾದ್ರೆ ಕೂತ್ಕೊಂಡು ಮಾತಾಡಿ, ನಾನು ತಪ್ಪಿದ್ರೆ ಕಾಲು ಹಿಡ್ಕೊಂಡು ಕ್ಷಮೆ ಕೇಳ್ತೀನಿ ಅನ್ನೋ ಮಾತು ಕೂಡ ಮಾತಾಡಿದ್ರು.
ಅದನ್ನ ನಾನು ಹೇಳಿದ್ದು, ಅಲ್ಲಿ ಏನ್ ನಡೆದಿದೆ, ಏನ್ ಯಾರ್ಯಾರು ಏನೇನ್ ಮಾತಾಡಿದ್ರು ಅಂತ ಹೇಳಿ ಆರ್ ಅಶೋಕ್ ಅವ್ರಿಗೆ, ವಿರೋಧ ಪಕ್ಷದ ನಾಯಕರಿಗೆ ಸರಿಯಾದಂತ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಅವರು ಏನೇನೋ ಹೇಳ್ತಾರೆ.
ಸರ್, ಪೊಲೀಸ್ ಸ್ಟೇಷನ್
ಏಯ್, ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ.
ಕಾಂಗ್ರೆಸ್ ಕಚೇರಿಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್ ಕಾಣಿಸ್ತಾನೆ.
ನಾವು ಯಾವತ್ತು ಒಂದು ದಿವಸ ಯಾವ ನಮ್ಮ ಕಾರ್ಯಕರ್ತರು ಇದೇ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಇನ್ಸಿಡೆಂಟ್ ನಡೀತು ಎಲ್ಲಿ? ಹೆಗ್ಗೊಂಡಳ್ಳಿನಲ್ಲಿ. ಅವತ್ತು ಪೊಲೀಸ್ನವ್ರು ಯಾವ ರೀತಿಯಾಗಿ ವರ್ತನೆ ಮಾಡಿದ್ರು ಗೊತ್ತಿದ್ಯಾ? ಒಂದು ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಆಯ್ತು. ಒಂದು 10,000 12,000 ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ರು. ಅವಾಗ ಏನ್ ಮಾಡಿದ್ರು ಸರ್ಕಾರ? ಸದನದಲ್ಲೂ ಕೂಡ ಅದನ್ನ ಪ್ರಶ್ನೆ ಮಾಡಿದ್ವಿ ನಾವು, ಚರ್ಚೆ ಮಾಡಿದ್ವಿ ನಾವು ಅದನ್ನ. ಅವತ್ತೇನ್ ಮಾಡಿದ್ರು ಬಿಜೆಪಿ ಸರ್ಕಾರ? ಕೂಡ ಸಣ್ಣ ಪುಟ್ಟದಾದಾಗ ಅದನ್ನ ಅಲ್ಲಲ್ಲೇ ತುಳಿದು ಸಮಾಧಾನವಾಗಿ ಗ್ರಾಮಗಳಲ್ಲಿ ಚೆನ್ನಾಗಿರ್ಬೇಕು ಅನ್ನುವಂಥ ಭಾವನೆ ಮನಸ್ಸಲ್ಲಿ ಬರ್ಬೇಕು.
ಅದು ಗ್ರಾಮ ಮಟ್ಟದಲ್ಲಿ ಸಾಲ್ವ್ ಆಗ್ಬೇಕಂತ ವಿಚಾರ.
ಸಾಲ ಆಗ್ಬೇಕು. ಅದನ್ನು ಹೋಗ್ಬಿಟ್ಟು ಇದನ್ನ ದೊಡ್ಡ ವಿಷಯ ಅಲ್ಲ ನೋಡ್ರಿ. ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ಸಮಾಧಾನ ಪಡಿಸಿರೋದು ಯಾರು? DYSP ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್. ಅವ್ರನ್ನೆಲ್ಲ ಸಮಾಧಾನ ಪಡಿಸಿ ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗೋಕ್ ಮಾಡಿದ್ದಾರೆ.
ಅಲ್ಲ, ಇವರು ನಮ್ಮ ಮುಖಂಡರುಗಳು ಇದ್ದು ಅವ್ರ ಸಾಲ್ವ್ ಮಾಡಿದ್ದಾರೆ ಅಲ್ಲೇ.
ಮತ್ತೆ ಎಲೆಕ್ಷನ್ ಕಂಟಿನ್ಯೂಷನ್ ಆಗಿದೆ,
ಕಂಟಿನ್ಯೂಷನ್ ಪೀಸ್ಫುಲ್ ಆಗಿ ಆಗಿದೆ.
ಪೋಲಿಂಗ್ ಆಗಿದೆ, ಮತ್ತೆ ಕಂಟಿನ್ಯೂಷನ್. ಇವರು ಕಂಪ್ಲೇಂಟ್ ಕೊಡೋರು ಲೀಗಲ್ ಸೆಲ್ ಇಂದ ಕರ್ಕೊಂಡ್ ಬರ್ಬೇಕಾ? ಯಾರು ಬಿಜೆಪಿ ಲೀಗಲ್ ಸೆಲ್ ಇಂದ ಕರ್ಕೊಂಡ್ ಬಂದು 6 ಗಂಟೆನಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು.
ಇಲ್ಲ ಸರ್, ಸಂಜೆ ಪೊಲೀಸ್ ಠಾಣೆಯಲ್ಲಿ ಅಂದ್ರೆ ರಾಜಿ ಮಾಡ್ಕೊಳ್ಳೋದಕ್ಕೆ ಕುತ್ಕೊಳ್ತಾರೆ, ಆ ನಂತರ ಕಂಪ್ಲೇಂಟ್ ಆಗಿರುತ್ತೆ ಅಂತ ಹೇಳಿ.
ಇಲ್ಲ, ಸಾಯಂಕಾಲ 6 ಗಂಟೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು ಲೀಗಲ್ ಸೆಲ್
ಅಲ್ಲ, ಸ್ಥಳೀಯವಾಗಿ ರಾಜಿ ಮಾಡ್ಕೊಳ್ಳೋದಕ್ಕೆ ಪ್ರತಿ ಇಬ್ರು ತಯಾರಿದ್ದಾರೆ.
ಸ್ಟೇಷನ್ ಮಾಡ್ಕೊಂಡು
ಆದ್ರೆ ಬಿಜೆಪಿ ಅವ್ರು ಇನ್ವಾಲ್ವ್ ಆಗಿ ಇದನ್ನ ರಾಜಿ ಮಾಡಬಾರ್ದು ಅಂತೇಳಿ FIR ಮಾಡಲೇಬೇಕು ಅಂತೇಳಿ ಪ್ರೆಷರ್ ಮಾಡಿ ಮಾಡಿದ್ರು.
ಅಂದ್ರೆ ಇದು ರಾಜಕೀಯ ಪಡ್ಕೊಳ್ಳೋಕ್ಕೋಸ್ಕರ.
ಈಗ ನೋಡಿ, ಒಂದು ಗ್ರಾಮದಲ್ಲಿ ಎಲ್ಲರೂ ಅಣ್ತಮ್ಮಂದ್ರ ರೀತಿ ಬೆಳಗ್ಗೆ ಸಾಯಂಕಾಲ ಮುಖ ನೋಡ್ಬೇಕಾಗ್ತದೆ.
ಬರ್ಕೊಳ್ಬೇಕು.
ಇವತ್ತೇನು ಹೊಸದಲ್ಲ, ನಾಳೆ ಬೆಳಗ್ಗೆ ಸಾಯಂಕಾಲ ಅವ್ರ ಜೊತೆ ಹಾಕೊಂಡು ಎಲ್ಲೆಲ್ಲೋ ಓಡಾಡೋಂಥ ವ್ಯಕ್ತಿಗಳು ಅವರು. ಇವತ್ತೇನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ಬಟ್ ನಾಳೆ ಬೆಳಗ್ಗೆ ಸಾಯಂಕಾಲ ಜೊತೆಯಲ್ಲಿ ಇರ್ತಕ್ಕಂಥವ್ರು ಅವರು. ಒಂದು ಗ್ರಾಮ ಮಟ್ಟದಲ್ಲಿ ಅದನ್ನ ಪೀಸ್ಫುಲ್ ಆಗಿ ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿತ್ತು. ಬಿಜೆಪಿ ಅವರು ಇದನ್ನ ರಾಜಕೀಯ ಮಾಡಬಾರ್ದಾಗಿತ್ತು ಅಂತ ನನ್ನ
ಎನ್.ಆರ್. ರಮೇಶ್ ಅವರು ಹೇಳ್ತಾರೆ.
ನಿಮ್ಮ ಕಂಪ್ಲೇಂಟ್ ಅನ್ನ ನಾವು ನೋಡೋದಾದ್ರೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎರಡೂ ಕೂಡ ಒಂದು ರೀತಿ ಸಿವಿಯರ್ ಅಂತ ಮುಖಂಡರಿದ್ದುಕೊಂಡು ಯಾಕೆ ಈ ಮಟ್ಟಕ್ಕೆ
ನಿಮಿಷ. ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ. ಜಯಪ್ರಕಾಶ್ ಅವರಿಗೆ 54 ವರ್ಷ. ಇದೇ ಆರ್ ಅಶೋಕ್ ಅವ್ರು ಏನ್ ಹೇಳಿದ್ದಾರೆ, ಅವ್ರಿಗೆ 70 ವರ್ಷ ಅಂತ ಹೇಳಿ. ಅವರಿಗೆ ಅವ್ರ ವಯಸ್ಸು 54 ವರ್ಷ ಇದ್ದಾಗ ಇವ್ರು 70 ವರ್ಷ ಅಂತ ಹೇಳಿ ಹೇಳುವಂಥದ್ದು ಸರಿಯಾದಂಥ ಮಾಹಿತಿ ಇದೆ ಅವ್ರ ಬಗ್ಗೆ ಅಂತ ಹೇಳಿ. ಇದು ರಾಜಕೀಕರಣ ಮಾಡುವಂತ ಒಂದು ಉದ್ದೇಶದಿಂದ ಇದನ್ನೆಲ್ಲ ಮಾಡುವಂಥದ್ದು ಸರಿ ಇಲ್ಲ. ಯಾಕಂದ್ರೆ ಚೆನ್ನಾಗಿದೆ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಸರಿ ಚೆನ್ನಾಗಿದ್ದಾರೆ, ಅಣ್ಣ ತಮ್ಮಂದ್ರ ತರ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ನಮ್ಮ ಆಶಯ. ನಮಗೆ ಇಡೀ ತಾಲೂಕು ಬರ್ತಾ ಇದೆ, ನಾವು ಕೂಡ ಮಾಡಬೇಕು. ಮಾಡೋ ಸಂದರ್ಭದಲ್ಲಿ ಈ ರೀತಿಯಾಗಿ, ಯಾಕಂದ್ರೆ 3 ಬಾರಿ ಕಾಂಗ್ರೆಸ್ ಗೆದ್ದು ಬಿಟ್ರು ಅಂತೇಳಿ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಹೆಂಗಾರು ಮಾಡಿ ಕೆಟ್ಟ ಹೆಸರು ತರಬೇಕು ಅಂತೇಳಿ ಒಂದು ಹುನ್ನಾರವನ್ನ ಮಾಡಿಸುವಂತ.
ಸರ್, 24 ಗಂಟೆ ಒಳಗಡೆ ಬಂಧಿಸಿಲ್ಲ ಅಂದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀರಿ ಅಂತ ಹೇಳಿದ್ದಾರೆ.
ನೋಡ್ರಿ, ಒಂದ್ ನಿಮಿಷ, ತಪ್ಪು ನಿಪ್ಪು ಏನಿದ್ರೆ ಅದನ್ನೆಲ್ಲ ಪೊಲೀಸ್ನವ್ರು ಗೊತ್ತಿರ್ತಾರೆ. ಕಾನೂನು ಏನಿದೆ ಕ್ರಮ ತಗೊಳ್ಳುವಂಥದ್ದು ಅವರು, ಅದನ್ನ ಅವ್ರು ಮಾಡ್ತಾರೆ ಏನಿದೆಯೋ ಅದನ್ನ. ಇದನ್ನ ಇವರು
ಸರ್, ಈಗ ಮಧು ಮತ್ತೆ ಆಂಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಉದ್ದೇಶಪೂರ್ವಕವಾಗಿ ಒತ್ತಡ ಮಾಡ್ಬೇಕು, ಒತ್ತಡ ಮಾಡಿ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಅದರ ಅರ್ಥ ಏನು? ಅವ್ರಿಗೆ ತೊಂದರೆ ಕೊಡ್ಬೇಕು, ಅವ್ರಿಗೆ ಏನಾದ್ರು ಮಾಡಿ ಸಮಸ್ಯೆ ಹುಟ್ಟಿಸ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ.
ಸರ್, ಈಗ ಮಧು ಮತ್ತೆ ಆಂಜಿ.
ಒಂದ್ ನಿಮಿಷ, ನೀವೆಲ್ಲರೂ ಹೋಗಿ ಹಾಸ್ಪಿಟಲ್ ಅಲ್ಲಿ ಮೆಟೀರಿಯಲ್ ತಗೊಳ್ಳಿ. ಯಾವಾಗ ಅಡ್ಮಿಷನ್ ಆಗಿದೆ, ಯಾರು ಜಯಪ್ರಕಾಶ್ ಅವ್ರು ಅಡ್ಮಿಷನ್ ಆಗಿರೋದು ಯಾವಾಗ, ಮತ್ತೆ ಅವ್ರಿಗೆ ಏನ್ ಸಮಸ್ಯೆ ಇದೆ ಡಾಕ್ಟರ್ ಇಂಟರ್ವ್ಯೂ ಮಾಡಿ, ಗೊತ್ತಾಯ್ತಲ್ಲ, ಗೊತ್ತಾಗ್ತದೆ ಎಲ್ಲ A to Z. ಇದು ಉದ್ದೇಶಪೂರ್ವಕವಾಗಿ ಸಾಯಂಕಾಲ ಹೋಗಿ ಅಡ್ಮಿಷನ್ ಆಗಿ ಬಿಜೆಪಿ ಲೀಗಲ್ ಸೆಲ್ ಬಂದು ಕಂಪ್ಲೇಂಟ್ ಕೊಡುವಂತ ಅವಶ್ಯಕತೆ ಏನಿತ್ತು? ಇವರೇ ಕೊಡ್ಬೋದಾಯ್ತಲ್ಲ ಹೋಗಿ. ಬಿಜೆಪಿ ಲೀಗಲ್ ಸೆಲ್ ಹೋಗಿ ಕಂಪ್ಲೇಂಟ್ ಕೊಡುವಂತ ಅವಶ್ಯಕತೆ ಏನಿತ್ತು? ಇದರ ಉದ್ದೇಶ ಏನು? ಇದ್ರ ಹಿಂದ್ಗಡೆ ಏನ್ ನಡೀತಾ ಇದೆ? ಇವರೇ ಕೊಡ್ಬೋದಾಯ್ತಲ್ಲ ಜಯಪ್ರಕಾಶ್ ಅವರು ಕಂಪ್ಲೇಂಟ್. ಲೀಗಲ್ ಸೆಲ್ ಅವ್ರು ಬಂದು ಅಡ್ವೊಕೇಟ್ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಪಾಯಿಂಟ್ಸ್ ಹಾಕಿ. ಅವ್ರು ಏನ್ ಪಾಯಿಂಟ್ಸ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ FIR ಹಾಕಿದ್ದಾರೆ. ಏನ್ ಮಿಸ್ಟೇಕ್ ಇರ್ತದೆ, ನಮ್ದೇನ್ ಮಿಸ್ಟೇಕ್ ಇರ್ತದೆ, ಇನ್ನೊಬ್ರದ್ದೇನ್ ಮಿಸ್ಟೇಕ್ ಇರ್ತದೆ?
ಶಾಸಕರ ಪ್ರಭಾವ ಬಳಸಿದ್ರೆ FIR ಅಂತ
ಏನಕ್ಕೆ ಆಗ್ತಾ ಇತ್ತು? ನಾವು ಯಾವತ್ತೂ ಕೂಡ ಇವತ್ತು 10 ವರ್ಷದಿಂದಾನು ಕೂಡ ಯಾವುದೇ ಒಂದು ಸಮುದಾಯ, ಜಾತಿ, ನೀತಿ ಅಂತ ಹೋದವರಲ್ಲ ನಾವು. ಎಲ್ಲಾ ಸಮುದಾಯದವ್ರು ನಮ್ಮ ಅಣ್ಣ ತಮ್ಮಂದ್ರು, ಆ ಒಂದು ಭಾವನೆ ಮೇಲೆ ಹೋಗ್ಬೇಕು. ಇದನ್ನ ಸಣ್ಣ ವಿಷಯಕ್ಕೆ ಒಬ್ಬ ವಿರೋಧ ಪಕ್ಷ ನಾಯಕರಿಗೆ ಬಂದು ಇದನ್ನ ಮಾಡ್ತಾರೆ ಅಂದ್ರೆ ಅವರ ವೈಯಕ್ತಿಕವಾಗಿ ನಾನು ಹೇಳುವುದು ಏನಂದ್ರೆ ಅವರ ಒಂದು ವ್ಯಕ್ತಿತ್ವಕ್ಕೆ ಶೋಭಾ ತರೋದಿಲ್ಲ.
ಇದು ನನ್ನ ವಾದ ಅಷ್ಟೇ.
ಅಲ್ಲ, ಸಮಾಜಕ್ಕೆ ಶಾಂತಿ ಕದಡೋ ಕೆಲಸ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಅರ್ಥ.
ಯಾವುದು ನೋಡ್ತಾ ಇದ್ದಾರಲ್ಲ ಕಣ್ಣು ಮುಂದೆ, ಸಣ್ಣ ವಿಷಯ ಅದು. ಅದಕ್ಕೆ ಬಂದ್ಬಿಟ್ಟು ಇವಾಗ ಕಂಪ್ಲೇಂಟ್ ಕೊಟ್ರೆ ಟೈಮೇ ಬೇರೆ. ಲೀಗಲ್ ಸೆಲ್ ಅವ್ರು ಬಂದು ಕಂಪ್ಲೇಂಟ್ ಕೊಡುವಂತ ಅವಶ್ಯಕತೆ ಇರಲಿಲ್ಲ. ಪ್ರಕಾಶ್ ಅವರ ಕಂಪ್ಲೇಂಟ್ ಕೊಡ್ಬೋದಾಯ್ತು, ಕರೆಕ್ಟಾ ಇಲ್ವಾ? ಪ್ರಕಾಶ್ ಅವರೇ ಹೋಗ್ಬಿಟ್ಟು ಆದ ತಕ್ಷಣ ಗಲಾಟೆ ಆದ ತಕ್ಷಣ ಕಂಪ್ಲೇಂಟ್ ಕೊಟ್ಟು ಬರ್ಬೋದಾಯ್ತಲ್ಲ. ಸಾಯಂಕಾಲ 6 ಗಂಟೆಗೆ ಲೀಗಲ್ ಸೆಲ್ ಅವ್ರು ಬಂದು ಏನ್ ಕಂಪ್ಲೇಂಟ್ ಕೊಟ್ರು ಅಲ್ಲಿ? ಇದ್ರ ಉದ್ದೇಶ ಏನು?
ಪೊಲೀಸರು ಅವ್ರ ಪರವಾಗಿದೆ ಅಂತ ಅವ್ರು ಹೇಳ್ತಾರೆ. ನೀವು ಪೊಲೀಸರನ್ನ ಈ ತರ ಶಿಕ್ಷುವಂತ ಕೆಲಸ ಆಗ್ತಿಲ್ವಾ ಅಂತ.
ಒಂದು ನಿಮಿಷ, ಪೊಲೀಸ್ ಅವ್ರಿಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಅವರು ಅಧಿಕಾರಿಗಳು, ಅವ್ರ ಕೆಲಸ. ಹಿಂದೆ ನಡೆದಂತ ಉದಾಹರಣೆ ಹೇಳ್ತೀನಿ. ಮಂಜುನಾಥ್ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾಗ ಒಂದು ಜಮೀನು ವಿಷಯ, ಒಬ್ಬ ಎಸ್ ಸಿಗಳ ಜಮೀನು, ಅದು ಎಸ್ ಸಿಗಳ ಜಮೀನಾಗಿದ್ದಾಗ ಅವ್ರ ಹತ್ರ ಎಲ್ಲ A to Z records ಇತ್ತು. ಒಬ್ಬ ಪೊಲೀಸ್ ಅಧಿಕಾರಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ರೆವಿನ್ಯೂ ವಿಷಯಕ್ಕೆ ಎಂಟ್ರಿ ಆಗಂಗಿಲ್ಲ, ಲ್ಯಾಂಡ್ ವಿಷಯದಲ್ಲಿ ಎಂಟ್ರಿ ಆಗಂಗಿಲ್ಲ. ಇವನೇ ಹೋಗಿ ಪೊಲೀಸ್ ಇನ್ಸ್ಪೆಕ್ಟರ್ ಹೋಗ್ಬಿಟ್ಟು ಅಲ್ಲನ್ನ ಹೋಗಿ ಅಳತೆ ಮಾಡಿ ಸರ್ವೆ ಮಾಡಿಸಿ ಕಾಂಪೌಂಡ್ ಹಾಕುವಂಥದ್ದು ಇತ್ತು. ಪೊಲೀಸ್ ಅಧಿಕಾರಿ ಯಾಕೆ ಕಾಂಪೌಂಡ್ ಹಾಕ್ಸ್ತಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟದ್ದು ಅಂತೇಳಿ ನಾವು ಅದನ್ನ ಕೇಳಿದ್ವಿ. ಯಾರಿಗೆ? ಸರ್ಕಾರಕ್ಕೆ. ಅವಾಗ ಬರಂಗೇ ಇಲ್ಲ. ಮತ್ತೆ ಆವಾಗ ಪೊಲೀಸ್ನವ್ರು ಯಾಕೆ ಎಂಟ್ರಿ ಆಗ್ಬೇಕಾಗಿತ್ತು? ಅದ್ರ ಹಿಂದ್ಗಡೆ ಏನಿತ್ತು? ಸಿವಿಲ್ ಮ್ಯಾಟರ್ ಅದು. ಪ್ರತ್ಯಕ್ಷದರ್ಶಿಗಳು ಹೇಳ್ರಪ್ಪ, ನೋಡಪ್ಪ, ಇವರೇನೇ ಗಲಾಟೆಗೆ
ಮೂಲ. ಮಾತಾಡಿ ಮಾತಾಡಿ.
ಜೋರಾಗಿ ಹೇಳಪ್ಪ.
ಕಡೆ ಆಚೆ ಕಡೆ ಎಲ್ಲ ಇವರು ಇದ್ರು, ಬಿಜೆಪಿ ಆಚೆ ಹೋಗಿದ್ರು, ನಾನು ಇದ್ದೆ. ನಮ್ಮ ಒಳಗಡೆ ಹೋದೆ, ಹೋಗಿದ್ದು ನಿಜ. ಹೋಗ್ಬಿಟ್ಟು ಅವ್ರು ಹೋಗ್ಬಿಟ್ಟು ಬಂದೆ. ಬರೋವಾಗ ಈ ಫೋಟೋ ಸೀರೆ ಬಂದ್ಬಿಟ್ಟು ಒಳಗಡೆ, ಏನು ನೀನು ಒಳಗಡೆ ಬಂದು ಕೆಲಸ ಮಾಡ್ತಾ ಇದೀಯಾ, ನನ್ನ ಮೇಲೆ ಇದು ಮಾಡ್ತಾರೆ. ನಾನು ಹೇಳಿದೆ, ನಾನು ಮಾಡ್ತೀನಿ, ನೀನು ಮಾಡ್ತೀಯಾ, ಹೋಗೋಣ ನಾವು ಹೇಳಿದ್ವಿ. ಬಂದಿದ್ದೀನಿ ಅಂತ ಹೇಳಿದೆ. ಆಚೆ ಕಡೆ ಬಂದಾಗ ಅವರು ಪೊಲೀಸರು ನಮ್ಮನ್ನು ಬೆದರಿಸಿದ್ರು. ನಾನು ಸರ್, ಅವ್ರ ಪಕ್ಷ ನಾವು ಹೋಗ್ತೀವಿ ಹೇಳಿದ್ ನಿಜ. ಅದೇ ಟೈಮ್ ಪ್ರಕಾಶ್ ಅವರು ಬೆಳಗ್ಗೆಯಿಂದ ನಾವು ಮಾಡಿದ್ವಿ, ನೀವು ಮಾಡ್ತಿದ್ದೀರಾ, ಅದರಲ್ಲಿ ಬಿಡಿ ಅಂತ ನಾವು ಸಮಾಧಾನ ಶ್ರೀನಿವಾಸಣ್ಣವರು ಆ ಕಡೆ ಈ ಕಡೆ ಬಂದ್ರು. ಅವ್ರು ಬಂದು ಊರಲ್ಲೆಲ್ಲ ಯಾಕಣ್ಣ ಸುಮ್ಮನೆ ನಾವೆಲ್ಲ ಒಂದೇ ಸಮಾಧಾನ ಮಾಡಿ ಹೋದ್ವಿ. ಅವ್ರು ಜೊತೆ ಹಾಕೊಂಡ್ರು, ಅಣ್ಣ ಅಂದ್ರು ಅವ್ರು. ಶ್ರೀನಿವಾಸ ಅಣ್ಣವರು ಕೃಷ್ಣ ಅಣ್ಣ ಅಂದ್ರು. ಆಯಾ ಪದನ ಮನ್ ಮನ್ ಯಾಲ ಅಂತ ನಡ್ಕೊಂಡು ಹೋದ್ರು. 200 ಮೀಟರ್ ನಡ್ಕೊಂಡು ಹೋದಾಗ ಅವ್ರಿಗೆ ಪ್ರಕಾಶ್ ಅವ್ರಿಗೆ ಏನಾಯ್ತು ಗೊತ್ತಿಲ್ಲ, ಅಲ್ಲೇನಾಯ್ತು ಅಂತ ಗೊತ್ತಿಲ್ಲ. ಅವ್ರಿಗೆ ಇವ್ರಿಗೆ ಸ್ವಲ್ಪ ಕ್ಲಾಶ್ ಆಯ್ತು. ಕ್ಲಾಶ್ ಆದಾಗ ಸೀನಣ್ಣ ಅವ್ರು ಕೈಯಲ್ಲೇ ಇಡಿ ಮೇಲೆ ಕೈ ಹಾಕೊಂಡ್ರು. ನಮ್ಮ ಮೂರು ಕ್ಯಾಲನ ಮೀರ್ ಮೀರ್ ಪಿಕ್ಲಾಡಿದಿ ಪದಾನ ಅಂತ ಹೇಳಿದ್ರು. ಆವಾಗ ಅವ್ರೇನು ಮಾಡಿದ್ರು, ಪ್ರಕಾಶ್ ಕೈ ತೊಳೆದ್ರು, ನೀನೇನು ಹೇಳೋದು ನನಗೆ ಎಲ್ಲ ಏನು ಶಾದ್ಯ ಮಾಡೋದು ಮಕ್ಕಿ ಅಂತ ಹೇಳಿದ್ರು. ಮಾತಾಡಿದಾಗ ಹಿಂದೆಯಿಂದ ಸೀನಣ್ಣ ಅವ್ರು ಏನು ಮುಟ್ಟಿಲ್ಲ. ಫಸ್ಟ್ ಹಿಂದೆಯಿಂದ ಯಾರು ಇಬ್ರು ಹುಡುಗರು ಅವರಲ್ಲಿ ಏನೋ ಹಂಗಾದ್ರೆ ಒಳ್ಳಿದ್ ನಿಜ, ಹೊಡೆದಿಲ್ಲ, ಒಳ್ಳಿದ್ ನಿಜ. ಹೊಡೆದಾಗ ಇಬ್ರು ಗಾಡಿ ಮೇಲೆ ಇದ್ರು. ಇಲ್ಲಿ ಯಾರು ಹೊಡೆದಿಲ್ಲ. ಆವಾಗ ಅವ್ರ ಮಕ್ಳಿಬ್ರು ಬಂದು ಸ್ವಲ್ಪ ಗಲಾಟೆ ಆಯ್ತು. ಯಾರು ಹೊಡೆದಿಲ್ಲ, ಏನಿಲ್ಲ, ಗಲಾಟೆ ಸ್ವಲ್ಪ ಗೊಂದಲ ಆಯ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅದುವರೆಗೂ ಸೀನಣ್ಣ ಅವರು ಅಣ್ಣನೇ ತಿಳಿತು.